ಸಿನಿಮಾದಲ್ಲಿ ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆಯಾ? Second half. ನಾನು ಎಲ್ಲ ಎಲ್ಲ ಸಂದರ್ಶನದಲ್ಲೂ ಒಂದೇ ಒಂದು ಹೇಳಿದ್ದೇನು ಅಂದರೆ, ನಿಮ್ಮನ್ನೆಲ್ಲ ಹೊಟ್ಟೆ ತುಂಬ ನಗಿಸ್ತೀನಿ ಅಂತ. ನಗಿಸಿದ್ದೀನಾ? ಸೊ ಜಿ ಎಸ್ ಟಿ ಓಕೆನಾ? ಹಾಂ, thank you, thank you very much. And ಇದರಿಂದ ಶ್ರಮ ಪಟ್ಟಂಥ ಎಲ್ಲರಿಗೂ thank you so much. Very honestly very honestly first time talking ಸ್ಟಾರ್ಗೆ ಮಾತು ಬರ್ತಾ ಇಲ್ಲ. <laughs> ಬಟ್ ಡ್ರೀಮ್ ಕಮ್ ಟ್ರೂ, ನನ್ನ ಕನಸು ಇವತ್ತು ನನಸಾಗಿದೆ. ಇದು ನಾಡಿದಿಂದ ತೆರೆ ಮೇಲೆ ಬಂದಾಗ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ, ಸಿನಿಮಾ ನೋಡೋ ಯಾವ ಥರ ಇದೆ, ಏನು ಕತೆ ಅಂತ. Spread the word. ಎರಡು ಗಂಟೆಗಳ ಕಾಲ ನಗಿಸುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ನೀವೆಲ್ಲ ನಕ್ಕಿರೋದು ನೋಡಿ ನಂಗೆ ತುಂಬ ಸಂತೋಷ ಆಗಿದೆ. ಇವತ್ತು ನೀವು ನಿಮ್ಮ ನಗುವಿನಲ್ಲಿ ನನ್ನ ಸಂತೋಷವನ್ನು ಕಂಡುಕೊಂಡೆ. So thank you very much. And special thanks to all all the journalist and press friends. And thank you ನಮ್ಮ Big F M and team and everybody ಬಂದಿದ್ದಂಥ ಎಲ್ಲರಿಗೂ, ನನ್ನ ಕುಟುಂಬದವ್ರಿಗೆ, ನನ್ನ ಮಗ ಸುಕೃತ ಬಾಯ್ಲಿ ಬಾ ಬೇಗ. ಇವನ ಮೊದಲನೇ cinema, hopefully is performed well ಅಂತ ಅನ್ಕೋತೀನಿ. Thank you so much and love you all. Please spread the word. G S ಟಿಗೆ ನಿಮ್ಮ ಸಪೋರ್ಟ್ ಬೇಕು. ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಪ ಕನಸು ಕಟ್ಟಿದ್ದೆ, ಅದು ಇವತ್ತು ಸಾಕಾರ ಆಗಿದೆ ಅನ್ನೋದೊಂದು ಒಂದು ನಂಬಿಕೆ ನಿಮ್ಮ ಚಪ್ಪಾಳೆಯಿಂದ, ನಿಮ್ಮ ನಗುವಿನಿಂದ. So thank you so much. Jai G S T. Thank you, lots of love. Thank you so much. ಸೋಮವಾರ, ಶುಕ್ರವಾರ, ಶನಿವಾರ, ಭಾನುವಾರದ್ದು ನೋಡಿಕೊಂಡು ಅದಕ್ಕೂ ಹೆಸರಿಟ್ಬಿಟ್ಟಿದ್ದೀನಿ. ಪ್ರಿಂಟಿಂಗ್ ಖರ್ಚು ಕಮ್ಮಿ, G S T two point O.